ಏನಿದು 3I/ATLAS? ಜಗತ್ತಿನಾದ್ಯಂತ ಇದ್ರ ಬಗ್ಗೆ ಚರ್ಚಿಸ್ತಿರೋದು ಯಾಕೆ?
Atlas could possibly 3I/ATLAS.
ಒಂದೇ ತಿಂಗಳಲ್ಲಿ ಆಸ್ಟ್ರೋಫಿಸಿಸಿಸ್ಟ್ಗಳು 100ಕ್ಕೂ ಹೆಚ್ಚು ಪೇಪರ್ಗಳನ್ನು ಪಬ್ಲಿಷ್ ಮಾಡ್ತಿರೋದು ಯಾಕೆ? ಇದು ಏಲಿಯನ್ಗಳ ಸ್ಪೇಸ್ ಕ್ರಾಫ್ಟಾ? ಏಲಿಯನ್ಗಳು ನಮ್ಮನ್ನ ಹುಡುಕುವ ಪ್ರಯತ್ನ ಮಾಡ್ತಾ ಇದ್ದಾರಾ? ಇದಕ್ಕೆ 3I/ATLAS ಅಂತ ಹೆಸರಿಟ್ಟಿರೋದು ಯಾಕೆ? ಇವೆಲ್ಲವನ್ನ ತಿಳಿಯೋಣ ಈ ವಿಡಿಯೋದಲ್ಲಿ. 3I/ATLAS ಸದ್ಯಕ್ಕೆ ಆಸ್ಟ್ರೋಫಿಸಿಸಿಸ್ಟ್ಗಳ ತಲೆ ಕೆಡಿಸಿರುವಂತಹ ಒಂದು ವಸ್ತು. ಅದು ಜುಲೈ 1 ಸೌತ್ ಆಫ್ರಿಕಾದ ಚಿಲಿಯಲ್ಲಿರುವಂತಹ ಅಟ್ಲಾಸ್ ಟೆಲಿಸ್ಕೋಪ್ಗೆ ಒಂದು ಅಪರಿಚಿತವಾದ ವಸ್ತು ಕಾಣಿಸುತ್ತೆ. ಯಾವುದೋ ಆಸ್ಟ್ರಾಯ್ಡ್ ಹೋಗ್ತಾ ಇದೆ ಬಿಡು ಅಂತ ಯಾರು ತಲೆ ಕೆಡಿಸ್ಕೊಳ್ಳೋದಿಲ್ಲ. ಬಟ್ ಕೆಲವೇ ಸೆಕೆಂಡ್ಗಳಲ್ಲಿ ಅದರ ಸ್ಪೀಡ್ ನೋಡಿ ಎಲ್ಲರಿಗೂ ತಲೆ ಕೆಡುತ್ತೆ. ಅದರ speed 58 kilometre per second. On the next minute ಅದು ನಮ್ಮ ಕಡೆನೇ ಬರ್ತಾ ಇದೆ ಅನ್ನೋದನ್ನ ಗುರುತಿಸ್ತಾರೆ. And at the next minute ಆಸ್ಟ್ರೋನಮರ್ಸ್ಗೆ ಗೊತ್ತಾಗುತ್ತೆ, ಇದು ಕೇವಲ ಆಸ್ಟ್ರಾಯ್ಡ್ ಅಲ್ಲ, ಇದೊಂದು ಕಾಮೆಟ್ ಅಂತ. ಅಂದ್ರೆ ಇದೊಂದು ಧೂಮಕೇತು. ಅಂಡ್ ಅವರು ಇದಕ್ಕೆ 3I/ATLAS ಅಂತ ಹೆಸರಿಡ್ತಾರೆ. ಅಂಡ್ ಸೂಪರ್ ಕಂಪ್ಯೂಟರ್ಸ್ಗಳ ಮೂಲಕ ಇದರ ಆರ್ಬಿಟ್ನ ಪ್ರೆಡಿಕ್ಟ್ ಮಾಡ್ತಾರೆ. ಅಂಡ್ ಇದು ಎಲ್ಲಿಂದ ಬಂದಿರ್ಬೋದು ಅನ್ನೋ ಜಾಗನ ರೀಕ್ಯಾಲ್ಕುಲೇಟ್ ಮಾಡ್ತಾರೆ. ಅಂಡ್ ಅವಾಗ ಅವ್ರಿಗೆ ಗೊತ್ತಾಗಿದ್ದೆ ಇದು ನಮ್ಮ ಗ್ಯಾಲಕ್ಸಿ
ಥಿಕ್ ಡಿಸ್ಕ್ ಎಂಬ ಜಾಗದಿಂದ ಬಂದಿರಬಹುದು ಅಂತ ಅಂದಾಜು ಮಾಡಲಾಗಿದೆ. ಈ ಥಿಕ್ ಡಿಸ್ಕ್ ಅಂದ್ರೆ ಸೂರ್ಯನಂತ ಅದೆಷ್ಟೋ ನಕ್ಷತ್ರಗಳು, ವಯಸ್ಸಾದಂತಹ ನಕ್ಷತ್ರಗಳು ಅಲ್ಲಿರ್ತವೆ. ಆ ಜಾಗದಿಂದ ಬಂದಿರಬಹುದು ಎನ್ನಲಾಗ್ತಿದೆ. ಇನ್ನು ನಮ್ಮ ಸೂರ್ಯ ಹಾಗೂ ಸೋಲಾರ್ ಸಿಸ್ಟಮ್ಗಳು ಇರೋದು ಥಿನ್ ಡಿಸ್ಕ್ ಅಲ್ಲಿ.
ಅಂಡ್ 3I ಅಂದ್ರೆ ಥರ್ಡ್ ಇಂಟರ್ಸ್ಟೆಲ್ಲರ್ ಆಬ್ಜೆಕ್ಟ್ ಅಂತ. ಅಂಡ್ ಅಟ್ಲಾಸ್ ಅಂದ್ರೆ ಅದನ್ನ ಪತ್ತೆ ಹಚ್ಚಿದಂತ ಟೆಲಿಸ್ಕೋಪ್ನ ಹೆಸರು. 3I ಅಂತ ಹೆಸರಿಡೋದಕ್ಕೆ ಏನ್ ಮುಖ್ಯವಾದ ಕಾರಣ ಅಂದ್ರೆ, ಇದಕ್ಕೆ ಮುಂಚೆ 2017ರಲ್ಲಿ ಬಂದಂತಹ ಮತ್ತೊಂದು ಇಂಟರ್ಸ್ಟೆಲ್ಲರ್ ಆಬ್ಜೆಕ್ಟ್ಗೆ 1I ಓಮಾ ಓಮಾ ಅಂತ ಹೆಸರಿಡಲಾಗಿತ್ತು. 2019ರಲ್ಲಿ ಬಂದಂತಹ ಎರಡನೇ ಇಂಟರ್ಸ್ಟೆಲ್ಲರ್ ಆಬ್ಜೆಕ್ಟ್ಗೆ 2I ಬಾರಿಸೋ ಅಂತ ಹೆಸರಿಡಲಾಗಿದೆ. ಅಂಡ್ ಹೀಗಾಗಿ ಈ ಆಬ್ಜೆಕ್ಟ್ಗೆ 3I/ATLAS ಅಂತ ಹೆಸರಿಡಲಾಗಿದೆ. ಬಟ್ ಈ ಹಿಂದೆ ಬಂದಂತಹ ಆ ಎರಡು ಆಬ್ಜೆಕ್ಟ್ಗಳಿಗಿಂತ ಇದು 1000 ಟೈಮ್ಸ್ ದೊಡ್ಡದಾಗಿದೆ. Nasa ಇದನ್ನ ಒಂದು ಸ್ಪೆಷಲ್ ಕಾಮೆಟ್ ಅಂತ ಕರೀತಾ ಇದ್ದಾರೆ. ಬಟ್ ಹಾರ್ವರ್ಡ್ ಯೂನಿವರ್ಸಿಟಿಯ ಪ್ರೊಫೆಸರ್ ಆದಂತಹ ಹ್ಯಾರಿ ಲೋಬೋರು ಇದೊಂದು ಏಲಿಯನ್ಗಳ Spacecraft ಆಗಿರ್ಬೋದು ಅಂತ ಅನುಮಾನ ವ್ಯಕ್ತಪಡಿಸ್ತಾ ಇದ್ದಾರೆ. ಈ ಅನುಮಾನಕ್ಕೆ ಅವ್ರು ಕೊಡೋ ಕಾರಣಗಳೇನಂದ್ರೆ, ಇದರ orbit actually first interstellar object ಆದಂತಹ 1I ಓಮಾ ಓಮಾ ನಮ್ಮ ಸೋಲಾರ್ ಸಿಸ್ಟಮ್ ಅನ್ನ ಈ ರೀತಿ ತಲುಪಿತ್ತು. ಅಂಡ್ 2I ಬೋರಿಸೋ ಈ ರೀತಿ ತಲುಪಿತ್ತು. ಬಟ್ ಈ 3I/ATLAS ಮಾತ್ರ ಎಕ್ಸಾಕ್ಟ್ಲಿ ನಮ್ಮ ಸೋಲಾರ್ ಸಿಸ್ಟಮ್ ಯಾವ ರೀತಿ ಇದೆ ಅದೇ ಆಂಗಲ್ನಲ್ಲಿ ಬರ್ತಾ ಇದೆ. ಜೊತೆಗೆ ಮಾರ್ಸ್, ಜುಪಿಟರ್ ಗ್ರಹಗಳನ್ನ ಅತಿ ಹತ್ತಿರದಲ್ಲಿ ಮೀಟ್ ಮಾಡ್ತಾ ಇದೆ. ಸೂರ್ಯನನ್ನ ಕೂಡ 1.3 ಆಸ್ಟ್ರೋನಮಲ್ ಯೂನಿಟ್ಸ್ ದೂರದಲ್ಲಿ ಮೀಟ್ ಮಾಡ್ತಾ ಇದೆ. ಅಂಡ್ ನಮ್ಮ ಸೋಲಾರ್ ಸಿಸ್ಟಮ್ ಅಲ್ಲಿ ಇರುವಂತಹ ಗ್ರಾವಿಟೇಷನ್ ಫೀಲ್ಡ್ ಅನ್ನ ದಾಟೋ ಅಷ್ಟು ಸ್ಪೀಡ್ ಅಲ್ಲಿ ಇದು ಬರ್ತಾ ಇದೆ. ಅಂಡ್ ನಮ್ಮ ಭೂಮಿ ಸೂರ್ಯನನ್ನ ಸುತ್ತುತ್ತಾ ಇರೋದು 30 ಕಿಲೋಮೀಟರ್ ಪರ್ ಸೆಕೆಂಡ್ ಅಲ್ಲಿ. ಇದಕ್ಕಿಂತ ಫಾಸ್ಟ್ ಆಗಿ ಸುತ್ತಿದ್ರೆ ಔಟರ್ ಸ್ಪೇಸ್ಗೆ ಟ್ರಾವೆಲ್ ಆಗ್ಬಿಡುತ್ತೆ, ಅಂದ್ರೆ ಕಳೆದೋಗ್ಬಿಡುತ್ತೆ ನಮ್ಮ ಸೋಲಾರ್ ಸಿಸ್ಟಮ್ ಇಂದ ಆಚೆ ಹೋಗಿ. ಬಟ್ ಇದಕ್ಕಿಂತ ಸ್ಲೋ ಆಗಿ ಸುತ್ತಿದ್ರೆ ಸೂರ್ಯನೊಳಕ್ಕೆ ಗ್ರಾವಿಟೇಷನಲ್ ಫೋರ್ಸ್ ಎಳ್ಕೊಂಡ್ಬಿಡುತ್ತೆ ನಮ್ಮ ಭೂಮಿನ. ಅದಕ್ಕೆ ಕಾನ್ಸ್ಟೆಂಟ್ ಸ್ಪೀಡ್ ಅಲ್ಲಿ 30 ಕಿಲೋಮೀಟರ್ ಪರ್ ಸೆಕೆಂಡ್ ಅಲ್ಲಿ ಸುತ್ತುತ್ತಾ ಇರಬೇಕು. ಬಟ್ ಈ ಗ್ರಾವಿಟೇಷನ್ ಅನ್ನ ಪಾಸ್ ಮಾಡೋದಕ್ಕೆ ಎಷ್ಟು ಸ್ಪೀಡ್ ಬೇಕೋ ಎಕ್ಸಾಕ್ಟ್ಲಿ ಅಷ್ಟೇ ಸ್ಪೀಡ್ ಅಲ್ಲಿ ಆ ಕಾಮೆಟ್ ಬರ್ತಾ ಇದೆ. And colour changing pattern and starting ಅಲ್ಲಿ ಕಾಣಿಸಿದಾಗ ನಾರ್ಮಲ್ ಕಾಮೆಟ್ ಲುಕ್ ಅಲ್ಲೇ ಇದ್ದಂತ ಇದು ಬರ್ತಾ ಬರ್ತಾ ಲೈಟ್ ಆಗಿ ಗ್ರೀನಿಶ್ ಕಲರ್ ಗೆ ತಿರುಗುತ್ತೆ. ಅಂಡ್ ನಮ್ ಸೋಲಾರ್ ಸಿಸ್ಟಮ್ ಗೆ ಎಂಟರ್ ಆಗ್ತಿದಂಗೆ ಸ್ವಲ್ಪ ಸೋಲಾರ್ ಕಲರ್ ಗೆ ತಿರುಗುತ್ತೆ. ಅಂಡ್ ಸೂರ್ಯನ ಹತ್ತಿರದಲ್ಲಿ ಹೋದಾಗ ಬ್ಲೂಯಿಶ್ ಕಲರ್ ಗೆ ತಿರುಗುತ್ತೆ. ಅಂಡ್ ಮೊನ್ನೆ 29 ಅಕ್ಟೋಬರ್ ಸೂರ್ಯನ ಅತಿ ಹತ್ತಿರದ ಜಾಗಕ್ಕೆ ಇದು ತಲುಪಿತ್ತು. ಆ ಸಮಯದಲ್ಲಿ ಹಿಂದೆ ಇರಬೇಕಾದಂತಹ ಬಾಲ ಮುಂದೆ ಕೂಡ ಬಂದಿತ್ತು ಸ್ವಲ್ಪ. ಇದನ್ನೆಲ್ಲ ಗಮನಿಸ್ತಿರುವಂತಹ ಆ ಹಾರ್ವರ್ಡ್ ಪ್ರೊಫೆಸರ್ ಹ್ಯಾರಿ ಲೂಬ್ ಅವರು ಇದು ಏಲಿಯನ್ಗಳ ಸ್ಪೇಸ್ ಶಿಪ್ ಕೂಡ ಆಗಿರ್ಬೋದು ಅಂತ ಅನುಮಾನ ಪಟ್ಟಿದ್ದಾರೆ. ಬಟ್ Nasa ಇದನ್ನ ನಾರ್ಮಲ್ ಒಂದು ಸಿಂಪಲ್ ಕಾಮೆಟ್ ಅಂತಾನೆ ಹೇಳ್ತಾ ಇದೆ. ಬಟ್ ಎಲ್ಲರಲ್ಲೂ ಕುತೂಹಲ ಮೂಡಿಸೋಕೆ ಮೇನ್ ಕಾರಣ ಏನಂದ್ರೆ ಇದರ ಸ್ಪೀಡ್ ಮತ್ತೆ ಕಲರ್ ಚೇಂಜಿಂಗ್ ಪ್ಯಾಟ್ರನ್ ಹಾಗೂ ಇದರ ಟ್ರೆಜೆಕ್ಟ್ರಿ. ನಮ್ಮ ಸೋಲಾರ್ ಸಿಸ್ಟಮ್ನ ಜಸ್ಟ್ 5 ಡಿಗ್ರಿ ಟ್ರೆಜೆಕ್ಟ್ರಿಲಿ ಪಾಸ್ ಮಾಡ್ತಾ ಇದೆ. ಇದು ಅಪರೂಪದಲ್ಲಿ ಅಪರೂಪ ಅನ್ಬೋದು. ಆಕ್ಚುಲಿ ಯಾವುದೇ ಆಂಗಲ್ ಅಲ್ಲಿ ಬೇಕಾದ್ರೂ ಬರ್ಬೋದು ಕಾಮೆಟ್ ಅಥವಾ ಆಸ್ಟ್ರಾಯ್ಡ್. ಅದು ಎಕ್ಸಾಕ್ಟ್ಲಿ ನಮ್ಮ ಸೋಲಾರ್ ಸಿಸ್ಟಮ್ ಇರುವಂತಹ ಆಂಗಲ್ ಅಲ್ಲೇ ಬರ್ತಾ ಇರೋದ್ರಿಂದ ಇದ್ರ ಮೇಲೆ ಎಲ್ಲರೂ ಕೂಡ ಅನುಮಾನ ವ್ಯಕ್ತಪಡಿಸ್ತಾ ಇದ್ದಾರೆ. ಅದರಲ್ಲೂ ಈ ಕಾಮೆಟ್ ನಮ್ಮ ಸೋಲಾರ್ ಸಿಸ್ಟಮ್ಗಿಂತ 2 ಪಟ್ಟು ಹಳೆಯದಾದ ಕಾಮೆಟ್ ಅಂತ ಹೇಳಲಾಗ್ತಿದೆ. ಅಂದ್ರೆ ನಮ್ಮ ಸೋಲಾರ್ ಸಿಸ್ಟಮ್ ಹುಟ್ಟೋದಕ್ಕೂ ಮುಂಚೆನೆ ಈ ಕಾಮೆಟ್ ಹುಟ್ಟಿತ್ತು ಅಂತ ಹೇಳಲಾಗ್ತಿದೆ. ಅಂಡ್ ಮುಂದಿನ ದಿನಗಳಲ್ಲಿ ಇದ್ರ ಬಗ್ಗೆ ಇನ್ನೂ ಅಷ್ಟು ಇನ್ಫಾರ್ಮೇಶನ್ಗಳು ಸಿಗ್ತವೆ. ಹೆಚ್ಚಿನ ಇನ್ಫಾರ್ಮೇಶನ್ಗಾಗಿ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಅಂಡ್ ಇದ್ರ ಬಗ್ಗೆ ಆಲ್ರೆಡಿ 2 ತಿಂಗಳ ಹಿಂದೆನೆ ಒಂದು ವಿಡಿಯೋ ಮಾಡಿದ್ವಿ. ಹೋದ ತಿಂಗಳು ಕೂಡ ಮತ್ತೊಂದು ವಿಡಿಯೋ ಮಾಡಿದ್ವಿ. ಇದು ಮೂರನೇ ವಿಡಿಯೋ. ಹೆಚ್ಚಿನ ಇನ್ಫಾರ್ಮೇಶನ್ಗೆ ಆ ವಿಡಿಯೋಗಳನ್ನು ನೋಡಿ. ಕಂಟೆಂಟ್ ಇಷ್ಟ ಆದಲ್ಲಿ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.